ಕಾಲಗಳು
ರಶ್ಮಿಕಾ ಸಿನಿಮಾದ ಫಸ್ಟ್ ಸಾಂಗ್ ರಿಲೀಸ್.
ಸ್ವರವೇ.
ದಿಯಾ ನಟ ದೀಕ್ಷಿತ್ ಜೊತೆ ಕಿರಿಕ್ ಚೆಲುವೆ ಕೆಮಿಸ್ಟ್ರಿ. ಬಹುಭಾಷೆಯಲ್ಲಿ ಸಾಂಗ್ ರಿಲೀಸ್.
ಬೆಳಗುಂದಿದೆ ಕಿರುಕಂಗಳಲ್ಲಿ ಇಡೀ ಜಗವೇ ಇದೆ ಜಗ. ಕಾಲಗಳು ಸಾಗಲಿ, ದಿನ ಓಡಲಿ, ಬಿಸಿಲಲ್ಲಿ ಬಿಸಿಲಲ್ಲಿ ತಂಪಾದ ನೆರಳು ಉಂಟು, ನಗುವೆಂಬ ದೋಣಿಲಿ ನೋವೆಂಬ ನದಿ.
ಒಂದು ಸುಂದರ ಸಮಯ ಇದು. ಇಲ್ಲಿ ನೃತ್ಯದ ಮೂಲಕವೇ ಎಲ್ಲವೂ ವ್ಯಕ್ತವಾಗಿದೆ. ನೋವು, ನಲಿವು, ಪ್ರೀತಿ, ಪ್ರೇಮ ಮತ್ತು ಮೋಹ, ಹೀಗೆ ಎಲ್ಲವೂ ವ್ಯಕ್ತವಾಗಿದೆ. ಆದರೆ ಇಲ್ಲಿ ನೃತ್ಯವನ್ನ ಮಾಡಿದವರು rashmikamandanna ಮತ್ತು ದೀಕ್ಷಿತ್ ಶೆಟ್ಟಿನೇ ಆಗಿದ್ದಾರೆ. ಎಸ್, the girl friend ಚಿತ್ರಕ್ಕಾಗಿಯೇ ಭಾವತೀವ್ರತೆಯಲ್ಲೇ ಡ್ಯಾನ್ಸ್ ಮಾಡಿದ್ದಾರೆ. ಆದರೆ ಇದು ಪ್ರಮೋಷನಲ್ ಸಾಂಗ್ ಅಲ್ಲ, ಚಿತ್ರದ ಒಳಗೇನೆ ಬರೋ ಒಂದು ಹಾಡು. ಆದರೆ ಇದು ಚಿತ್ರದ ತಂಡವೇ ರಿಲೀಸ್ ಮಾಡಿದ ಮೊದಲ ಹಾಡಾಗಿದೆ. The girl friend ಚಿತ್ರದ ಫಸ್ಟ್ ಸಾಂಗ್ ರಿಲೀಸ್ ಆಗಿದ್ದು, ಸ್ವರವೇ ಅನ್ನೋ ಈ ಹಾಡಿನಲ್ಲಿ ಭಾವತೀವ್ರತೆ ಜಾಸ್ತಿ ಇದೆ. ಇದನ್ನ ನಟಿ rashmika mandanna ಮತ್ತು ದೀಕ್ಷಿತ್ ಶೆಟ್ಟಿ ತುಂಬಾನೇ ಚೆನ್ನಾಗಿ ನಿಭಾಯಿಸಿದ್ದಾರೆ. ಸ್ವರವೇ ಅನ್ನುವ ಭಾವತೀವ್ರತೆಯ ಹಾಡು. The girl friend ಚಿತ್ರದ ಶೂಟಿಂಗ್ ಮುಗಿದಿದೆ. ಪೋಸ್ಟ್ ಪ್ರೊಡಕ್ಷನ್ ಕೆಲಸವೂ ಕೂಡ ನಡೀತಾ ಇದೆ. ಇದರ ಬೆನ್ನಲ್ಲೇ ರಿಲೀಸ್ ತಯಾರಿನೂ ಕೂಡ ಶುರುವಾಗಿದೆ. ಪ್ರಚಾರಕ್ಕಾಗಿಯೇ ಚಿತ್ರದ ಮೊದಲ ಹಾಡನ್ನ ಈಗ ರಿಲೀಸ್ ಮಾಡಲಾಗಿದೆ. ಸ್ವರವೇ ಅನ್ನೋ ಈ ಹಾಡಿನಲ್ಲಿ ದೀಕ್ಷಿತ್ ಶೆಟ್ಟಿ ಮತ್ತು rashmika mandanna ತುಂಬಾನೇ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಎಲ್ಲರ ಕಣ್ಮನ ಸೆಳೆದಿದ್ದಾರೆ. ಈ ಒಂದು ಡ್ಯಾನ್ಸ್ ಸುಮ್ಮನೆ ಒಂದು ಡ್ಯಾನ್ಸ್ ಅಲ್ವೇ ಅಲ್ಲ, ಇಲ್ಲಿ ತೀವ್ರವಾದ ಭಾವನೆಗಳಿದೆ. ಅದನ್ನ ಅಷ್ಟೇ ಚೆನ್ನಾಗಿಯೇ ನೃತ್ಯದ ಮೂಲಕವೇ ದೀಕ್ಷಿತ್ ಶೆಟ್ಟಿ ಹಾಗೂ rashmika mandanna ವ್ಯಕ್ತಪಡಿಸಿದ್ದಾರೆ. ಸ್ವರವೇ ಅಂತಲೇ ಶುರು ಆಗೋ ಈ ಹಾಡನ್ನ ಸಂಗೀತ ನಿರ್ದೇಶಕ ಹೇಶಂ ಅಬ್ದುಲ್ ವಹಾಬ್ ಹಾಡಿದ್ದಾರೆ. ಸಂಗೀತವನ್ನು ಕೂಡ ಕೊಟ್ಟಿದ್ದಾರೆ. ಬಹುಭಾಷೆಯಲ್ಲಿ ಸಾಂಗ್ ರಿಲೀಸ್. The girlfriend ಚಿತ್ರದ ಸ್ವರವೇ ಹಾಡು ಬಹುಭಾಷೆಯಲ್ಲಿ ರಿಲೀಸ್ ಆಗಿದೆ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಹೀಗೆ ಎಲ್ಲ ಭಾಷೆಯಲ್ಲೂ ರಿಲೀಸ್ ಆಗಿದೆ. ಕನ್ನಡದ ಹಾಡು ಅಂತ ಬಂದ್ರೆ ನಾಗಾರ್ಜುನ್ ಶರ್ಮಾ ಈ ಗೀತೆಯನ್ನ ಬರೆದಿದ್ದಾರೆ. ಈ ಮೂಲಕ the girl friend ಚಿತ್ರದ ಮೊದಲ ಹಾಡು ರಿಲೀಸ್ ಆಗಿದೆ. The girl friend ಚಿತ್ರವನ್ನ ರಾಹುಲ್ ರವೀಂದ್ರನ್ ನಿರ್ದೇಶನ ಮಾಡಿದ್ದಾರೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಈ ಚಿತ್ರ ರಿಲೀಸ್ ಆಗ್ತಾ ಇದೆ. ಈ ಚಿತ್ರಕ್ಕೆ ಕೃಷ್ಣನ್ ವಸಂತ್ ಕ್ಯಾಮೆರಾ ವರ್ಕ್ ಮಾಡಿದ್ದಾರೆ. ಈ ಚಿತ್ರವನ್ನ ಅಲ್ಲು ಅರವಿಂದ್ ಪ್ರೆಸೆಂಟ್ ಮಾಡಿದ್ದಾರೆ. ಧೀರಜ್ ಮೊಗಿಲಿನೇನಿ ಮತ್ತು ವಿದ್ಯಾ ಕೊಪ್ಪಿನೇನಿ ಈ ಚಿತ್ರಕ್ಕೆ ಹಣವನ್ನ ವ್ಯಯಿಸಿದ್ದಾರೆ. ಅತಿ ಶೀಘ್ರದಲ್ಲೇ ಈ ಚಿತ್ರ ತೆರೆಗೂ ಕೂಡ ಅಪ್ಪಳಿಸಲಿದೆ.